ಹೇಗೆ ನಮಗೆ ಏನಾದರೂ ನಮ್ಮ ಒಂದು ದೇಹಕ್ಕೆ ಏನಾದರೂ ತೊಂದರೆ ಆದರೆ ಅಥವಾ ನಮ್ಮ ವೀಕ್ನೆಸ್ ಆದರೆ ಡಾಕ್ಟರ್ ನಮಗೆ ಪೊಟ್ಯಾಷಿಯಂ ಕೊಡ್ತಾರೆ, ಜಿಂಕ್ ಕೊಡ್ತಾರೆ ಅಥವಾ ಕ್ಯಾಲ್ಸಿಯಂನ ಗುಳಿಗೆಯನ್ನು ಕೊಡ್ತಾರೆ, ಮಲ್ಟಿವೈಟಮಿನ್ಸ್ ಗುಳಿಗೆಯನ್ನು ಹೇಗೆ ಕೊಡ್ತಾರೆ, ಆ ರೀತಿ ನಾವು ಗಿಡಗಳಿಗೆ ವಿಟಮಿನ್ಸನ್ನು ಪೂರೈಕೆ ಮಾಡುವಂಥ ಒಂದು ಪ್ರಯತ್ನ ಇದು. ಇದು ನೀರಲ್ಲಿ ಮಿಕ್ಸ್ ಆಗುವಂಥದ್ದು. ನೆಕ್ಸ್ಟ್ ನಾವೇನು ಹಾಕಿದ್ದೇವೆ ಅಂತ ಹೇಳಿದರೆ ಇದಕ್ಕೆ ಇದು ನೋಡಿ ವೀಕ್ಷಕರೇ, ಮತ್ತೊಮ್ಮೆ ಸ್ವಾಗತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಾಹಿನಿ Krishi Kalyana ರೈತರ ಏಳಿಗೆ ನಮ್ಮ ಗುರಿಯ ಇನ್ನೊಂದು ಸಂಚಿಕೆಗೆ. ಹಿಂದಿನ ಸಂಚಿಕೆಯಲ್ಲಿ ನೀವು ನೋಡಿದ್ರಿ, ನಮ್ಮ ಒಂದು ಅನಾನಸ್ ತೋಟಕ್ಕೆ ನಾವು ಹನಿ ನೀರಾವರಿಯನ್ನು ತುಂಬ ಒಂದು ಉತ್ತಮ ರೀತಿಯಲ್ಲಿ ಕಡಿಮೆ ಬೆಲೆಯಲ್ಲಿ ಉತ್ತಮ ರೀತಿಯ ಒಂದು ಹನಿ ನೀರಾವರಿನ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ತೋರಿಸಿದ್ವಿ ಹಿಂದಿನ ಸಂಚಿಕೆಯಲ್ಲಿ. ಇವತ್ತಿನ ಸಂಚಿಕೆಯಲ್ಲಿ ನಾವು ನಮ್ಮ ಒಂದು ಅನಾನಸ್ ತೋಟಕ್ಕೆ ಇನ್ನೊಂದು ಹೊಸ ರೀತಿಯಲ್ಲಿ ನಾವು ಒಂದು ಗಿಡಗಳ ಒಂದು ಗ್ರೋತ್ ಚೆನ್ನಾಗಾಗಲಿಕ್ಕೆ, ಬೆಳವಣಿಗೆ ಚೆನ್ನಾಗಾಗಲಿಕ್ಕೆ ಒಂದು ಔಷಧಿನ ಗಿಡಗಳಿಗೆ ಕೊಡ್ತಾ ಇದ್ದೇವೆ. ಅದನ್ನು ಸ್ಪ್ರಿಂಕಲ್ ಅಥವಾ ಸ್ಪ್ರೇ ಮಾಡುವುದರ ಮೂಲಕ ನಾವು ಒಂದು ಔಷಧಿಯನ್ನು ಕೊಡ್ತಾ ಇದ್ದೇವೆ. ಆ ಔಷಧಿಯನ್ನು ನಾವು ಏನೆಲ್ಲ ಔಷಧಿಯನ್ನು ಮಿಕ್ಸ್ ಮಾಡ್ಕೊಂಡಿದ್ದೇವೆ ಅದರ ಕಂಪೋಸಿಷನನ್ನು ಇವತ್ತಿನ ಸಂಚಿಕೆಯಲ್ಲಿ ಹೇಳ್ತೇನೆ ವೀಕ್ಷಕರೇ. ಆ ಒಂದು ಔಷಧಿಯನ್ನು ಯೂಸ್ ಮಾಡ್ಕೊಳ್ಳೋದ್ರಿಂದ ಗಿಡಗಳಿಗೆ ಏನು ಒಂದು ಫಾಯ್ದೆ ಅಂತ ಹೇಳಿದರೆ, ಗಿಡಗಳು ಎತ್ತರ ಬೆಳೆಯೋದಿಲ್ಲ. ಯಾವುದೇ ಒಂದು ನಾವು ಅನಾನಸ್ ಬೆಳೆಯನ್ನು ಬೆಳೆಯುವಾಗ ಗಿಡಗಳು ಹೀಗೆ ಎತ್ತರವಾಗಿ ಬೆಳಿಬಾರ್ದು. ಗಿಡಗಳು ಅಗಲವಾಗಿ, ಅದರ ಗಡ್ಡೆ ಏನಿದೆ ಆ ಗಡ್ಡೆ ಅಗಲವಾಗಿ ಬೆಳಿಬೇಕು ಹೊರತು ಎತ್ತರವಾಗಿ ಬೆಳಿಬಾರ್ದು. ಎತ್ತರವಾಗಿ ಬೆಳೆದ್ರೆ ನಮ್ಮ ಅನಾನಸಿನ ಒಂದು ಏನು ನಮ್ಮ ಹಣ್ಣಿನ ಒಂದು ಏನು ಗ್ರೋತ್ ಏನಿರುತ್ತೆ ಆ ಗ್ರೋತ್ ಅಲ್ಲಿಗೆ ಕುಬ್ಜವಾಗಿ ಗಿಡ ಮಾತ್ರ ದೊಡ್ಡದಾಗಿ ಬೆಳೆಯುತ್ತೆ. ಆದರೆ ನಮ್ಮ ಅನಾನಸಿನ ಗೆಡ್ಡೆ ನಾವು ಅಗಲ ಮಾಡಿದರೆ ಅನಾನಸ್ ನಮ್ಮ ಹಣ್ಣಿನ ಒಂದು ಏನು ತೊಟ್ಟು ಇರುತ್ತೆ ಆ ತೊಟ್ಟು ಕೂಡ ದಪ್ಪ ಆಗಿ ನಮ್ಮ ಅನಾನಸ್ ಕೂಡ ಒಂದು ದೊಡ್ಡ ಸೈಜಲ್ಲಿ ಬರುತ್ತೆ. ಸೊ ಹಾಗಾಗಿ ಈ ಒಂದು ಗಿಡವನ್ನು ನಾವು ಗಿಡದ ಒಂದು ಏನು ಇಲ್ಲಿ ಕೆಳಗಡೆ ಗೆಡ್ಡೆ ಇರುತ್ತಲ್ಲ, ಈ ಗೆಡ್ಡೆಯನ್ನು ದಪ್ಪ ಮಾಡಿಕೊಂಡು ದಷ್ಟಪುಷ್ಟವಾದ ಒಂದು ಗಿಡವನ್ನು ಬೆಳೆಸಿಕೊಂಡು ಉತ್ತಮವಾದ ಒಂದು ದೊಡ್ಡ ಒಂದು ಸೈಜ್ನ ಅನಾನಸ್ ಬೆಳೀಲಿಕ್ಕೆ ಈ ಒಂದು ಔಷಧಿ ತುಂಬ ಒಂದು ಉಪಯುಕ್ತವಾದ ಔಷಧಿ ವೀಕ್ಷಕರೇ. ಹಾಗಾದರೆ ವೀಕ್ಷಕರೇ, ಈ ಔಷಧಿಯನ್ನು ಹೇಗೆ ತಯಾರು ಮಾಡ್ಕೋಬೇಕು, ಏನೆಲ್ಲ ಪದಾರ್ಥಗಳನ್ನು ನಾವು ಮಿಕ್ಸಪ್ ಮಾಡ್ಕೊಳ್ಬೇಕು, ಮುಂಜಾಗ್ರತಾ ಕ್ರಮವಾಗಿ ಏನು ಮಾಡ್ಕೊಳ್ಬೇಕು, ಹೀಗೆ ಎಲ್ಲ ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ತೇನೆ ವೀಕ್ಷಕರೇ. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಗಿಡಗಳಿಗೆ ಸ್ಪ್ರೇ ಮಾಡ್ತಾ ಇದ್ದಾರೆ, ಒಂದ್ಸಲ ನೋಡಿಕೊಳ್ಳಿ ನೀವು. ನೋಡಿ, ಈ ರೀತಿಯಾಗಿ ಸ್ಪ್ರೇ ಮಾಡ್ತಾ ಇದ್ದೇವೆ ನಾವು. ಮತ್ತೊಂದು ವಿಷಯ ವೀಕ್ಷಕರೇ, ಇದು ಒಂದು ಪಾಯ್ಸನ್ ಅಲ್ಲ, ಪಾಯ್ಸನಸ್ ಔಷಧಿ ಅಲ್ಲ ಇದು. ನಮ್ಮ ದೇಹಕ್ಕೇನು ಪ್ರಾಬ್ಲಮ್ ಆಗುದಿಲ್ಲ ಇದರಿಂದ. ಹೇಗೆ ನಮಗೆ ಏನಾದರೂ ನಮ್ಮ ಒಂದು ದೇಹಕ್ಕೆ ಏನಾದರೂ ತೊಂದರೆ ಆದರೆ ಅಥವಾ ನಮ್ಮ ವೀಕ್ನೆಸ್ ಆದರೆ ಡಾಕ್ಟರ್ ನಮಗೆ ಪೊಟ್ಯಾಷಿಯಂ ಕೊಡ್ತಾರೆ, ಜಿಂಕ್ ಕೊಡ್ತಾರೆ ಅಥವಾ ಕ್ಯಾಲ್ಸಿಯಂನ ಗುಳಿಗೆಯನ್ನು ಕೊಡ್ತಾರೆ, ಮಲ್ಟಿವೈಟಮಿನ್ಸ್ ಗುಳಿಗೆಯನ್ನು ಹೇಗೆ ಕೊಡ್ತಾರೆ, ಆ ರೀತಿ ನಾವು ಗಿಡಗಳಿಗೆ ವಿಟಮಿನ್ಸನ್ನು ಪೂರೈಕೆ ಮಾಡುವಂಥ ಒಂದು ಪ್ರಯತ್ನ ಇದು. ಇವಾಗ ಬನ್ನಿ ವೀಕ್ಷಕರೇ, ಇದನ್ನು ಯಾವ ರೀತಿಯಾಗಿ ನಾವು ತಯಾರು ಮಾಡ್ಕೊಂಡಿದ್ದೇವೆ ಅನ್ನೋದನ್ನು ತೋರಿಸ್ತೇನೆ.
ನೋಡಿ ವೀಕ್ಷಕರೇ, ಇದು ನಮ್ಮ 200 ಲೀಟರ್ ನೀರಿನ ಬ್ಯಾರಲು. ಇದರಲ್ಲಿ 200 ಲೀಟರ್ ನೀರು ಹಿಡಿಯುವಂಥ ಬ್ಯಾರಲ್ ಇದು. ಇಲ್ಲಿ ಕೆಳಗಡೆಯಿಂದ ಇಲ್ಲಿ ಫುಲ್ ತುಂಬ್ಕೊಳ್ಬಾರ್ದು ನಾವು ನೀರನ್ನು. ಫುಲ್ ತುಂಬ್ಕೊಂಡ್ರೆ ಇದು ಜಾಸ್ತಿ ಆಗುತ್ತೆ, 200 ಲೀಟರ್ಗಿಂತ ಜಾಸ್ತಿ ಆಗುತ್ತೆ. ಸೊ ಇಷ್ಟಿಷ್ಟು ಕಡಿಮೆ ಇಟ್ಕೊಳ್ಬೇಕು ನಾವು. ಇಷ್ಟಿಷ್ಟು ಕಡಿಮೆ ಇಟ್ಕೊಂಡ್ರೆ ಕರೆಕ್ಟ್ 200 ಲೀಟರ್ ಆಗುತ್ತೆ. ತುಂಬ ಜನರು ತಪ್ಪು ಮಾಡುವಂಥ ತಪ್ಪೇನಪ್ಪ ಅಂತ ಹೇಳಿದ್ರೆ, ಇದನ್ನು ಫುಲ್ ತುಂಬ್ಕೊಳ್ತಾರೆ. ಫುಲ್ ತುಂಬ್ಕೊಳ್ಳೋದ್ರಿಂದ 200 ಲೀಟರ್ಗಿಂತ ಸ್ವಲ್ಪ ಜಾಸ್ತಿ ಆಗುತ್ತೆ. ಮತ್ತು ನಾವು ಔಷಧಿನ ಹಾಕ್ತಾವಾಗ ಎಲ್ಲ ಔಷಧಿ ಕೆಳಗಡೆ ಓವರ್ಫ್ಲೋ ಆಗಿ ಬಿದ್ದುಬಿಡುತ್ತೆ. ಸೊ ಸ್ವಲ್ಪ ಕಡಿಮೆ ಇಟ್ಕೊಳ್ಬೇಕು. ಅದರ ನಂತರ ಇದರಲ್ಲಿ ಯಾವೆಲ್ಲ ಔಷಧಿಗಳನ್ನು ಹಾಕಿದೆ ನಾವು ಅಂತ ನಿಮಗೆ ತೋರಿಸ್ತೇನೆ. ಇಲ್ಲಿ ನೋಡಿ, 200 ಲೀಟರಿನ ಒಂದು ಬ್ಯಾರಲಿಗೆ ನಾವು ಪೊಟ್ಯಾಷನ್ನು ಹಾಕಿದ್ದೇವೆ. ನೀವು ಯಾವುದೇ ಕಂಪನಿಯ ಪೊಟ್ಯಾಷನ್ನು ಹಾಕಬೇಕು. 200 ಸಾಮರ್ಥ್ಯವುಳ್ಳಂತಹ ಪೊಟ್ಯಾಷನ್ನು ಹಾಕಬೇಕು ಇದಕ್ಕೆ. ನಾವು JU ಕಂಪನಿಯ ಒಂದು ಪೊಟ್ಯಾಷನ್ನು ಹಾಕಿದ್ದೇವೆ ಇದಕ್ಕೆ. ಒಂದು ಇದು 180 ಗ್ರಾಮಿನ ಒಂದು ಪ್ಯಾಕೆಟ್ ಇದು. 180 ಗ್ರಾಮಿನ ಅಷ್ಟು ಒಂದು ಪೊಟ್ಯಾಷನ್ ನೀವು ಇದಕ್ಕೆ ಹಾಕಬೇಕು 2 ಲೀಟರ್ನ ಒಂದು ಬ್ಯಾರಲಿಗೆ. ಅದರ ನಂತರ ನಾವು ನೋಡಿ 19 ಆಲ್ ಹಾಕಿದ್ದೇವೆ, NPK 19 all ಹಾಕಿದ್ದೇವೆ ನೋಡಿ. ಇದು ಜಿಟಾಲ್ ಕಂಪನಿಯ ಒಂದು 19 ಆಲ್ ಹಾಕಿದ್ದೇವೆ ನಾವಿಲ್ಲಿ. ನೀವು ಯಾವುದೇ ಕಂಪನಿಯ 19 ಆಲನ್ನು ಹಾಕಬೇಕು. ಇದು 1 ಲೀಟರ್ ಬ್ಯಾರಲಿಗೆ, 2 ಲೀಟರಿನ ನೀರಿನ ಬ್ಯಾರಲಿಗೆ ನೆಟ್ ವೇಟ್ 1 kg, 1 kg ಅಷ್ಟು 19 ಆಲ್ ಹಾಕ್ಬೇಕು ನಾವು. 19 19 19. ಅದರ ನಂತರ ಇದು ನೋಡಿ, ಇದು ಜಿಬ್ರಾಲಿಕ್ ಆ್ಯಸಿಡ್ ಅಂತ ಹೇಳಿ, ಜಿಬ್ರಾಲಿಕ್ ಆ್ಯಸಿಡ್ 0.0001% ಉಳ್ಳಂತಹ ಸಾಮರ್ಥ್ಯದ ಒಂದು ಜಿಬ್ರಲಿಕ್ ಆ್ಯಸಿಡನ್ನು ಹಾಕಬೇಕು. ನಾವು ಇಲ್ಲಿ JU Gaurav ಕಂಪನಿಯ ಒಂದು ಜಿಬ್ರಲಿಕ್ ಆ್ಯಸಿಡನ್ನು ಹಾಕಿದ್ದೇವೆ. ಇದನ್ನು 2 ಲೀಟ್ರಿನ ಒಂದು ಬ್ಯಾರಲಿಗೆ ಇದನ್ನು ಅರ್ಧ ಹಾಕಬೇಕು. ಇದು ಎಷ್ಟು ಲೀಟ್ರಿಂದು? ಇದು 1 ಲೀಟ್ರಿಂದು. ಆ್ಯಕ್ಚುಲಿ ನಮಗೆ 2 ಲೀಟ್ರಿನ ಬ್ಯಾರಲಿಗೆ ಅರ್ಧ ಲೀಟ್ರ್ ಬೇಕಾಗುತ್ತೆ. ಇದನ್ನು ಅರ್ಧ ಲೀಟ್ರನ್ನು ಹಾಕಿದ್ದೇವೆ. ಮತ್ತು ಈ ಒಂದು 19 ಆಲ್ ಇದೆ ಅಲ್ಲ, ಇದು ವಾಟರ್ ಸಾಲ್ಯೂಬಲ್. ನೋಡಿ ಇಲ್ಲಿ, ಅಡ್ವಾನ್ಸ್ಡ್ ವಾಟರ್ ಸಾಲ್ಯೂಬಲ್ ಫರ್ಟಿಲೈಸರ್. ಇದು ನೀರಲ್ಲಿ ಮಿಕ್ಸ್ ಆಗುವಂಥದ್ದು. ನೆಕ್ಸ್ಟ್ ನಾವೇನು ಹಾಕಿದ್ದೇವೆ ಅಂತ ಹೇಳಿದರೆ ಇದಕ್ಕೆ ಇದು ನೋಡಿ, ಇದು ಬಯೋಸ್ಟಿಮ್ಯುಲೆಂಟ್. ನೋಡಿ, ನ್ಯಾನೋಜಿಮ್ ಕಂಪನಿಯ ಬಯೋಸ್ಟಿಮ್ಯುಲೆಂಟನ್ನು ಯೂಸ್ ಮಾಡಿದ್ದೇವೆ. ಬಯೋಸ್ಟಿಮ್ಯುಲೆಂಟ್ ಅಂತ ಏನಂತ ಹೇಳಿದ್ರೆ ಗಿಡಗಳಿಗೆ ಫುಲ್ ಶಕ್ತಿ ಕೊಡ್ತಿದೆ ಇದು. ಅಂದರೆ ತುಂಬ ಶಕ್ತಿ ಕೊಡುತ್ತೆ, ತುಂಬ ಶಕ್ತಿಯಿಂದ ಗಿಡಗಳು ಹುಟ್ಕೊಂಡು ಬರಲಿಕ್ಕೆ ಇದು ಸಹಾಯ ಆಗುತ್ತೆ. ನ್ಯಾನೋಜಿಮ್ಮಿಂದು ಏನು ಬಯೋಸ್ಟಿಮ್ಯುಲೆಂಟನ್ನು ನಾವು ಯೂಸ್ ಮಾಡಿದ್ದೇವೆ ಇದಕ್ಕೆ. ಇದು 500 ml. ಇದು ಒಂದು ಬಾಟಲ್ ಫುಲ್ಲು 500 ml ಏನಿದೆ, ಒಂದು ಬಾಟಲ್ 2 ಲೀಟರ್ನ ನೀರಿಗೆ ಇದು ಹಾಕಿ ಮಿಕ್ಸಪ್ ಮಾಡುವಂಥದ್ದು. ಇದಿಷ್ಟು ಔಷಧಿಯನ್ನು ನಾ ಇಲ್ಲಿ ಹೇಳಿರುವಂಥ ಇಷ್ಟು ಔಷಧಿಯನ್ನು ಕರೆಕ್ಟಾಗಿ ಅದೇ ಪ್ರಮಾಣದಲ್ಲಿ 2 ಲೀಟರ್ನ ಬ್ಯಾರಲಿಗೆ ಹಾಕಿದರೆ ವೀಕ್ಷಕರೇ, ಈ ಒಂದು ಸೊಲ್ಯೂಷನ್ ರೆಡಿ ಆಗುತ್ತೆ. ನಂತರ ಇಂಥ ಒಂದು ಪಂಪ್ಗಳಲ್ಲಿ, ಒಂದು ಮೋಟರ್ಗಳಲ್ಲಿ ಇದನ್ನು ತುಂಬಿಕೊಂಡು ಗಿಡಗಳಿಗೆ ಸ್ಪ್ರೇ ಮಾಡುವಂಥದ್ದು.
ನಾವು ಪ್ರತಿ ಬಾರಿ ಈ ಔಷಧಿಯನ್ನು ಈ ಮಷಿನ್ಗೆ ತುಂಬುವಾಗ ಹೀಗೆ ಏನಾದರೂ ಕಟ್ಟಿಗೆ ಹಾಕಿ ಅದರಲ್ಲಿ ಕಳ್ಕೊಳ್ಬೇಕು.
ब्यारलाम हाता तुलते ना बरोबर ना.
देखा मग.
तो ब्यारला दवे वो भाता है ना, वो पानी ला के रखना कभी भी नहीं तो क्या अलग ही क्या कर रखना. स्विच ऑफ ಬರ್ತೈತಂತ.
ಸ್ವಿಚ್ ಆಫ್ ಬರ್ತೈತಿ. ಬೆಳಗ್ಗೆ 8 ಗಂಟೆ ಒಳಗೆ ಬಂದ್ರೆ ಸಿಗ್ತದ್ರಿ ಅವರು.
ಹಾಗಾದರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ವೇಳೆ ಈ ಒಂದು ಸಂಚಿಕೆ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆ ಕೂಡ ಇನ್ನೂವರೆಗೆ ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡುವಾಗ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಇರುತ್ತೆ, ಆ ಬೆಲ್ ಬಟನನ್ನು ಖಂಡಿತವಾಗಿ ಒತ್ತಿ. ಮುಂದಿನ ದಿನಗಳಲ್ಲಿ ನಾವು ಯಾವುದೇ ಕೃಷಿ ಪದ್ಧತಿ ಬಗ್ಗೆ, ಯಾವುದೇ ಕೃಷಿ ಬೆಳೆ ಬಗ್ಗೆ ಮಾಹಿತಿಯನ್ನು ಹಾಕಿದಾಗ ಅದರ ಒಂದು ನೋಟಿಫಿಕೇಶನ್ ನಿಮಗೆ ಥಟ್ ಅಂತ ಬರುತ್ತೆ ವೀಕ್ಷಕರೇ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ ವೀಕ್ಷಕರೇ. ಅಲ್ಲಿವರೆಗೆ ನಗ್ತಾ ಇರಿ, ಖುಷಿಯಾಗಿರಿ. Take care, bye.